ಯಜಮಾನ್ರೇ, ತಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀರಿ, ಯಾವುದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀರಿ? ತದನಂತರ ತಮ್ಮ ಸಮಾಜ ಯಾವುದು, ನಂತರ ಇಲ್ಲಿ ಎಷ್ಟು ಸಮುದಾಯಗಳು ಸೇರಿವೆ ಅನ್ನೋದು ಹೇಳ್ಬೇಕು.
ಸರ್ ನಮಸ್ಕಾರ. ನಾವು ಸುಡುಗಾಡಿಸಿದ್ರು ಸಮುದಾಯ.
ಹಾ
ಇಲ್ಲಿ ಒಟ್ಟು ಐವತ್ತೊಂಬತ್ತು ಸಮುದಾಯ ಸೇರಿರೋದು.
ಹ್ಮ್
ಇಲ್ಲಿ ಇಲ್ಲಿ ಏನಕ್ಕಂದ್ರೆ ನಮಗೆ ಪೂರ್ತಿ ಅನ್ಯಾಯ ಆಗಿಬಿಟ್ಟಿದೆ. ಸ್ಥಿತಿಗತಿಗಳಲ್ಲಿ ಈಗಾಗಲೇ ಚಾಪಿ ಪರಿಕೆ ಇಂಥದ್ರಲ್ಲಿ ನಮ್ಮ ಜನರು ಜೀವನ ಮಾಡ್ತಾರ. ಇಂಥದ್ರಲ್ಲಿ ನಮ್ಮ ಜನರು ಜೀವನ ಮಾಡ್ತಾರ. ಚಾಪೆ ಎಣಿಬೇಕು, ಜೀವನ ಮಾಡಬೇಕು. ಅವಾಗ ಭಿಕ್ಷಾಟನೆ ಎಂಬುದು ಇತ್ತು, ಭಿಕ್ಷಾಟನೆ ಮಾಡ್ತಿದ್ರು, ಅದನ್ನ ರದ್ದು ಮಾಡಿದ್ರಿ. ನಾವು ಮತ್ತೆ ಮಾಂಸಾಹಾರ ತಿನ್ನೋರು, ಪ್ರತಿಯೊಂದು ಮಾಂಸಾಹಾರನ ತಿಂತಿದ್ವಿ, ಅದನ್ನು ಬಂದ್ ಮಾಡಿದ್ರಿ, ಹೋಗ್ಲಿ ಅಂತ ಬಿಟ್ಟಿವಿ. ಮತ್ತೆ ಆಮೇಲೆ ಏನೈತಲ್ಲ, ನೀವು ಹೇಳಿದ ದಾರಿಗೆ ಬಂದಿಲ್ಲ. ಕೆಲವೊಬ್ರಿಗೆ ಸ್ವಾಮಿ ರೇಷನ್ ಕಾರ್ಡ್ ಇಲ್ಲ, ಮತ್ತೆ ಆಧಾರ್ ಕಾರ್ಡ್ ಇಲ್ಲ, ಐಡೆಂಟಿ ಕಾರ್ಡ್ ಇಲ್ಲ, ಕೆಲವೊಬ್ಬರಿಗೆ ಸಾಲಿಗೆ ಹಾಕಿಲ್ಲ ಹುಡುಗರನ್ನ. ನಮ್ಮ ಪರಿಸ್ಥಿತಿ ಹೀನಾಯ ಸ್ಥಿತಿನಲ್ಲಿ ಆಗಿತ್ತು ಸ್ವಾಮಿ. ಹಿಂದಕ್ಕೆ ಡಿ ದೇವರಾಜ ಅರಸರು ಸ್ವಾತಂತ್ರ್ಯ ಬಂದ ಮೇಲೆ ಎಪ್ಪತ್ತೇಳು ವರ್ಷದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನಮಗೆ ಒಂದು ಮೀಸಲಾತಿ ಕೊಟ್ಟಿದ್ರು, ಉಳು ಉಳುವವನೇ ಭೂ ಒಡಿ ಅಂತೇಳಿ.
ಎಸ್
ಆ ಒಡಿತನ ಮಾಡಿದಕ್ಕಾಗಿ ನಮಗೆ ಬಂದಿಲ್ಲ, ನಮ್ಮ ಸ ನಮ್ಮ ಸಮುದಾಯವರಿಗೆ, ನಮ್ಮ ನಮ್ಮ ಬೇರೆಯವರು ಏನಿದಾರಲ್ಲ, ಎಡ ಬಲ ಎಡ ಬಲ ಏನೈತಲ್ಲ ಅವ್ರು ತಗೊಂಡಿದ್ದಾರೆ ಫಲ.
ಇತರೆ ಅಲೆ ಇತರೆ ಅಲೆಮಾರಿ ಸಮುದಾಯಗಳು
ಇದು ನಮಗೇನೈತಲ್ಲ ಯಾವುದೇ ಮೀಸಲಾತಿ ಬಂದಿಲ್ಲ ಸ್ವಾಮಿ. ನಾವು ಏನೈತೆ ಊರಿಗೆ ಹೋಗಿ ಊರೂರಿಗೆ ಹೋಗಿ ಭಿಕ್ಷೆ ಬೇಡಕ್ ಹೋಗ್ಬೇಕ. ಭಿಕ್ಷೆ ಬೇಡಕ್ ಹೋದ ತಕ್ಷಣ ಏನಾಗಿ ಬರ್ತಾ ಬಂತು, ಗೌಡ್ರನ್ನಲ್ಲಾಗಲಿ ಅಥವಾ ಯಾರನ್ನಲ್ಲಾಗಲಿ ರೈತರನ್ನ ಕೇಳಿಕೊಂಡು ಒಂದು ಆ ಜಾಗದಲ್ಲಿ ಗುಡಿಸಲಾಕೊಂಡು ಶೆಡ್ಡು ಶೆಡ್ ಅಂತಂದ್ರೆ ಮತ್ತೆ ಯಾವ್ದಲ್ಲ ಸ್ವಾಮಿ, ಈ ಸೀರೆ ಪರದೆ ಇರ್ತಾವಲ್ಲ, ಸೀರೆ ಪರದೆ ಮತ್ತೆ ಅಣಿಚಿ ತಾಡಿಪಾಲ ಇರ್ತಾವಲ್ಲ, ತಾಡಿಪಾಲ ಅದರಲ್ಲಿಂದ ಪಟ್ಟೆಲಿಂದ ಗುಡಿಸಲು ಹಾಕೊಂಡು ಜೀವನ ಮಾಡ್ತೀವಿ ಅವರು. ಮತ್ತೆ ಎದ್ದು ಹೋದ್ರೆ ಎದ್ದು ಇಲ್ಲಿ ಹೋಗ್ರಿ ಅಂತಂದ್ರೆ ಮತ್ತೆ ಮುಂದಿನ ಊರಿಗೆ ಹೋಗ್ಬೇಕು ಸ್ವಾಮಿ. ಅದ್ರಂತ ಕಿತ್ಕೊಂಡು ಹೋಗ್ರಂತಂದ್ರೆ ಮುಂದಿನ ಊರಿಗೆ ಕಿತ್ಕೊಂಡು ಹೋಗ್ಬೇಕು. ಆದ್ರಂತಲ್ಲೇ ಇವತ್ತಿಗೆ ಈ ಸ್ವಾತಂತ್ರ್ಯ ಬಂದು ಎಂಬತ್ತು ವರ್ಷ ಆದ್ರೂ ನಾವು ಹೀನಾಯ ಸ್ಥಿತಿನಲ್ಲಿ ಭಿಕ್ಷಾ ಬೇಡ್ತಾ ಇದ್ದೀವಿ ಸ್ವಾಮಿ.
ಎಂಬತ್ತು
ನಮಗೆ ಕೊಳ್ಳಾರ್ದು ಇನ್ಯಾರಿಗೆ ಕೊಡ್ತೀರಿ ನೀವು? ನಮಗೆ ಊರಿನಲ್ಲೇ ಮನಿ ಇಲ್ಲ, ಸು ಎಲ್ಲಿ ಅಡಿವಲ್ಲಿ ಭೂಮಿ ಇಲ್ಲ, ಇವು ಎರಡೂ ನಮಗಿಲ್ಲ. ನಾವು ಇರೋದಕ್ಕೆ ಸ್ಥಳ ಇಲ್ಲ. ಹುಡುಗರನ್ನ ಸಾರಿಗೆ ಹಾಕ್ಬೇಕಂದ್ರೆ ಈಗಿನ ಕಾಲಕ್ಕೆ ಏನ್ ಕೇಳ್ತಾರ, ಟ್ಯೂಷನ್ ಕೇಳ್ತಾರ.
ಇದು ಬಲ್ಲಿದವ್ರು ಏನ್ ಮಾಡ್ತಾರ, ಅಲ್ಪ ಸ್ವಲ್ಪ ಸಾಲಿ ಹೋದವರು ಅವ್ರಿಗೆ ಜ್ಞಾನ ಇರ್ತೈತೆ, ಅಕ್ಷ ಅಕ್ಷರ ಜ್ಞಾನ ಇರ್ತೈತೆ. ಅವ್ರು ಏನ್ ಮಾಡ್ತಾರ, ತಗೊಂಡೋಗಿ ಅವ್ರನ್ನ ಟ್ಯೂಷನ್ಗೆ ಹಾಕಿ ಮತ್ತೆ ಕೋಚನ್ ಕೊಡಿಸಿ ಅವ್ರನ್ನ ಪಾಸ್ ಮಾಡ್ತಾರ. ನಾವ್ ಎಲ್ಲಿದ್ದಾಗುತ್ತೆ ಸ್ವಾಮಿ? ಬೀದಿ ದೀಪ ಇಲ್ಲ ಸ್ವಾಮಿ ನಮ್ಮ ನಮ್ಮ ಮನೆಯಲ್ಲಿ, ಕತ್ತಲು ಗುಡಿಸಲು ಟೆಂಟಿನಲ್ಲಿ ಯಾರೇನ ಲೈಟ್ ಹಾಕ್ತಾರ ಸ್ವಾಮಿ? ನೀವ್ ಹಾಕ್ತೀರಾ? ನಮಗ್ ರೇಷನ್ ಕೊಡ್ ಕಾರ್ಡ್ ಕೊಡ್ತೀರಾ? ಏ ಅವ್ರು ಅಲ್ಲಿಗೆ ಹೋಗಿ ಕೇಳಿದ್ರು ತಹಸೀಲ್ದಾರ್ನ ಮತ್ತೆ ಆರ್ ಆರ್ ಅವ್ರನ್ನ ಕೇಳಿದ್ರೆ ಅವ್ರ ಏನಂತಾರ, ನೀವು ಇವತ್ತು ಈ ಊರಲ್ಲಿ ಇರ್ತೀರಿ, ಇನ್ನೊಂದು ಊರಿಗೆ ಹೋಗ್ತೀರಪ್ಪ, ನಾವ್ ಎಲ್ಲಿ ಅಂತ ಕೊಡ್ಬೇಕು? ನಾವು ಕರೆಕ್ಟಾಗಿ ನಾವು ಇದನ್ನ ಮಾಡಕ್ ಆಗಲ್ಲ, ನಿಮ್ಮನ್ನ ಇಲ್ಲೇ ಇದ್ರಿ ಅಂತೇಳಿ ತೀರ್ಮಾನ ಮಾಡಕ್ ಆಗಲ್ಲ. ನಾವು ಸರ್ಕಾರ ಆದೇಶ ಬರ್ಲಿ, ಅವ್ರು ಬಂದ್ಮೇಲೆ ನಾವು ಮಾಡ್ತೀವಿ ಅಂತ ಹೇಳ್ತಾರ. ಹಂಗಾಗಿ ನಿಮಗೆ ಕಾ ರೇಷನ್ ಕಾರ್ಡ್ ಸೌಲಭ್ಯ ಇಲ್ಲ, ಅಲ್ಲಿದ್ದ ನಮಗೆ ಹಾಸ್ಟೆಲ್ ಸೌಲಭ್ಯ ಇಲ್ಲ. ಕೆಲವೊಬ್ರು ಅಲ್ಪ ಸ್ವಲ್ಪ ಹಾಸ್ಟೆಲ್ಗೆ ಹಾಕಿದ್ದಾರೆ, ಸ್ಕೂಲ್ಗೆ ಹೋಗಿದ್ದು ಹೋಗ್ತಾ ಇದ್ದಾರೆ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು. ಅವ್ರಿಗೆ ಸಾಲಿಗೆಲ್ಲ ನೌಕೂರಿಗೆ ಹೋಗ್ಬೇಕಂದ್ರೆ ನಮ್ಮ ಊರಿನಲ್ಲೇ ಏನೋ ಓದ್ರೆ ಮುಂದೆ ಬರ್ತಾರಲ್ಲ. ಅಲ್ಪ ಸ ನಾವು ಏನೈತಲ್ಲ ಹಿಂದೂ ಉಳಿದಿದ್ದೀವಿ, ಆರ್ಥಿಕ ಪರಿಸ್ಥಿತಿನಲ್ಲಿ ಇದ್ದೀವಿ, ನಾವು ಸುಡುಗಾಡಿನಲ್ಲಿ ಜೀವನ ಮಾಡ್ತೀವಿ ಸ್ವಾಮಿ, ನಾವು ಸುಡುಗಾಡಿನಲ್ಲಿ ಜೀವನ ಮಾಡ್ತೀವಿ. ಯಾರನ್ನ ಸತ್ತು ಅವ್ರ ಮನೆಗೆ ಹೋಗಿ ಭಿಕ್ಷೆ ಬೇಡಿ ಮತ್ತೆ ಅವರಿಂದ ಏನೋ ಒಂದು ಹಣನ ಸಂಗ್ರಹಣೆ ಮಾಡಿಕೊಂಡು ಅಲ್ಲೇ ಮಶಾಣ ಮೇಲೆ ಇರ್ತಾರಲ್ಲ ಸ್ವಾಮಿ ಅನ್ನ, ಅದನ್ನ ತಿಂತೀವಿ ಸ್ವಾಮಿ ನಾವು. ಅರ್ಥ ಮಾಡಿಕೊಳ್ಳಿ ಸಿದ್ದರಾಮಯ್ಯನವರೇ, ಅರ್ಥ ಮಾಡಿಕೊಳ್ಳಿ.
ಸಮಾಧಿ ಮೇಲೆ ಕಾಯಿ ಹೊಡಿತಾರ, ಕಾಯಿ ಕಾಯಿ ಸುತ್ತ ಊಟ ಮಾಡ್ತೀವ ನಾವು.
ಮೊನ್ನೆ ಕಾಯಿ ಸಮಾಧಿ ಮೊನ್ನೆ ಮೊನ್ನೆ ಇಲ್ಲೇ ಮಸ್ಕಿಯಲ್ಲಿ ಮಶಾಣ ಐತಂದ್ರೆ ಅಲ್ಲಿಗೆ ಹೋಗಿ ಮಶಾಣದಲ್ಲಿರುವಂತ ಕಾಯಿ ನಾವು ತಿಂದು ಬಂದಿದ್ದೀವಿ ಸ್ವಾಮಿ. ಎಣೆ ಕೊಡದಿರ್ತಾರಲ್ಲ ಅದ ಕಾಯಿನ ಹಿಂದಕ್ಕೆ ಅದೇ ನಮ್ಮ ಹೊಟ್ಟಿ ಜೀವನ. ಊಟ ಇಲ್ಲ, ನಿಮ್ಮಂಥವ್ರು ರೈತರೇ ಒಂದಿಷ್ಟು ಅನ್ನ ಕೊಟ್ರೆ ಊಟ ತಗೊಂಡು ಊಟ ಮಾಡಬೇಕು, ಇಲ್ಲ ಅಂತಂದ್ರೆ ಇಲ್ಲ. ನಮ್ಮನ್ನ ಕೇಸ್ ಹಾಕಿ ಹೊಡೆದಿದ್ದಾರೆ ಪೊಲೀಸರು, ನಮ್ ದಿಕ್ಕಿ ಇಲ್ಲ ಸ್ವಾಮಿ, ಬಾಯಿನೇ ಇಲ್ಲ, ಪರದೇಶಿ ನಾವು, ನಮ್ಗೆ ಯಾರು ದಿಕ್ಕಿ ಸ್ವಾಮಿ? ನಾವು ನಿಮ್ಮನ್ನ ಬಿಟ್ರೆ ಯಾರು ದೀನ ದಲಿತ ನಾಯಕರು ಸಿದ್ದರಾಮಯ್ಯನವರು ಅಂತೇಳಿ ನೀವು ಬಿಂಬಿಸ್ಕೊಂಡ್ರಿ, ನಮಗೆಲ್ಲಿ ನೋಡ್ತೀರಿ ಸ್ವಾಮಿ? ಹೋಗಿ ಹೋಗಿ ಅವ್ರು ಕೂಡ ಇವತ್ತು ಪಿ ರಾಜು ಅವರು ಮೊನ್ನೆ ಹತ್ತನೇ ತಾರೀಕು ಇದು ಮಾಡಿದಾಗ ಪಾಪ ಅವರು ನಮ್ಮ ಜೊತೆಯಲ್ಲೇ ಹೋರಾಟ ಮಾಡಕ್ ಆಗಲ್ಲ, ಅವ್ರಿಗೆ ಎರಡು ಪರ್ಸೆಂಟ್ ಕೊಡಿ ಅಂತೇಳಿ ಅವ್ರನ್ನೂ ಅಂದ್ರು, ಬೋಯಿಯವ್ರನ್ನು ಬೋಯಿಯವ್ರನ್ನೂ ಅಂದ್ರು. ಮತ್ತೆ ಏನಿದೆಯಲ್ಲ ಕೊರ್ಚ ಕೊರ್ವ ಕೊರ್ಮ ಎಲ್ಲಾ ಸಮಾಜದವರು ಅವ್ರಿಗೆ ಪಾಪ ಅನ್ಯಾಯ ಆಗೈತೆ, ಅನ್ಯಾಯ ಆಗೈತೆ ನಿಜ, ಅವ್ರಿಗೆ ಒಂದು ಪರ್ಸೆಂಟ್ ಕೊಡ್ಲೇಬೇಕು ಅನ್ನೋದು ಒತ್ತಡ ಮಾಡಿದ್ರಲ್ಲ ಸ್ವಾಮಿ. ಅವರು ಮೊನ್ನೆ ಶಿವರಾಜ್ ತಂಗಡಗಿ ಅವ್ರನ್ನ ಕೇಳ ಕೇಳಿದ್ರೆ, ಇಲ್ಲ ರೀ ನಾವೇ ಹಾಕಂತ ಹೇಳಿದ್ವಿ, ನಮ್ಮ ಸಮಾಜದೊಳಗೆ ನಿಮ್ಮನ್ನ ಸರಿದೂಗು ಕೊಟ್ಟು ಹೋಗ್ಬೇಕಂತ ಮಾಡಿದ್ವಿ. ಈ ಬಂಜಾರ ಸಮಾಜದವರು ಮತ್ತೆ ಅಲ್ಲಿದ್ದ ನಮ್ಮ ಸಮಾಜದವರು ಬಿಡಲ್ಲ ಸ್ವಾಮಿ ನಿಮ್ಮನ್ನ, ಪಾಪ ನೀವು ನಾ ಏನೇ ಐತಲ್ಲ ನೀವು ಕೊಟ್ಟಿರೋ ನಮ್ಮ ಮನವಿ ಅದನ್ನ ಸಿ ಎಂ ಗಮನಕ್ಕೆ ತಗೊಂಡು ಬರ್ತೀನಿ, ಅವ್ರು ಏನ್ ಹೇಳ್ತಾರೋ ಅದೇ ತೀರ್ಮಾನ ಫೈನಲ್ ಅಂತ ಹೇಳಿದ್ದೇನೆ. ಆದ್ರೆ ಒಂದು ವೇಳೆ ನೀವು ಅದು ಕೊಡಲಿಲ್ಲ ಅಂದ್ರೆ, ನಮ್ಮ ಪರ್ಸೆಂಟ್ ನಮ್ಮ ಒಂದು ಪರ್ಸೆಂಟ್ ನಮ್ಗೆ ಕೊಡ್ಲಿಲ್ಲ ಅಂದ್ರೆ ನಮ್ಮ ನಾವು ಕುತ್ತಿಗೆ ಕೊಯ್ಕೊಂಡು ಸಾಯ್ತೀವಿ, ಆ ಸಾವಿಗೆ ನೀವೇ ಕಾರಣ ಆಗುತ್ತೆ. ಇಷ್ಟು ಮಾತ್ರ ನಾವು ಹೇಳ್ತೀವಿ. ಇನ್ನೊಂದು ಏನೈತಂದ್ರೆ, ಅಲ್ಪ ಸ್ವಲ್ಪ ಸಮುದಾಯ ಸಮುದಾಯಗಳು ನಾವು ಹೀನಾಯ ಪರಿಸ್ಥಿತಿನಲ್ಲಿ ಸ್ವಾಮಿ. ರೋಡಿನಲ್ಲಿ ಇಲ್ಲೇ ಊಟ ಮಾಡ್ತೀವಿ, ಇಲ್ಲೇ ಗಟಾರ್ನಲ್ಲಿ ಮಲ್ಕೊಂತೀವಿ ಸ್ವಾಮಿ, ನಮಗೆ ಜಾಗ ಇಲ್ಲ. ಇಂಥದ್ರಲ್ಲಿ ನಮ್ಮ ಹೊಟ್ಟೆ ಮೇಲೆ ಹೊಟ್ಟಿರಲ್ಲ ಸ್ವಾಮಿ. ಇದು ಯಾವ ನ್ಯಾಯ? ಇದು ನಾವು ಮಾನವ ಜಾತಿಯಲ್ಲಿ ಹುಟ್ಟಿವಿ, ನಮ್ಮನ್ನು ಸ್ವಲ್ಪ ಮಾನವನ ಅಂತ ಪರಿಗಣಿಸ್ರಿ. ಪ್ರಾಣಿ ಪಕ್ಷಿ ಅಂತೇಳಿ ಬಿಡಬಾರ್ರಿ, ನಮ್ಮನ್ನ ಹೊರಗಡೆ ಬಿಡಬಾರ್ರಿ, ನಮ್ಮನ್ನು ಗುರುತಿಸ್ರಿ, ನಮ್ಮ ಮುಖ್ಯವಾಹಿನಿಗೆ ತಗೊಂಡು ಬರ್ರಿ. ನಮ್ಮಂಥವ್ರನ್ನ ನಮ್ಮಂಥವ್ರು ತಗೊಂಡು ಬಂದ್ರೆ ಹುಡ್ರು ಬಿಡ್ರು ಸಾರಿ ಓದಿಸಿ, ಆ ಸಿದ್ದರಾಮಯ್ಯನವ್ರು ಅಂತಾರೆ ಮಾಡ್ಯಾರ. ಡಿ ದೇವರಾಜ ಅರಸು ಅವರು ಈಗ ನಲವತ್ತ ಮೂರು ವರ್ಷ ಆಯ್ತು ಅವ್ರು ಸತ್ತೆ. ಆ ಅವ್ರು ನಿನ್ನೆ ಇದುವರೆಗೆ ಅದನ್ನ ನೆನೆಸಿ ಹಿಂದುಳಿದ ಅಧಿಕಾರರು ಅವರು ಮಾಡಿದ ಜೀತ ಪದ್ಧತಿ ಬಂತು, ಮಲವರ ಪದ್ಧತಿ ಬಂತು, ಅವೆಲ್ಲ ಬಿಡಿಸಿದ್ದು ಡಿ ದೇವರಾಜ ಅರಸು. ಅವ್ರು ಸತ್ರು ಕೂಡ ನಮ್ಮ ಮೊಮ್ಮಕ್ಕಳಿಗೆ ಹೇಳಿ ನಾವು ಸಾಯ್ತೀವಿ ಸ್ವಾಮಿ. ಹೆಸರು ಉಳಿತೈತೆ. ಒಬ್ಬ ಮನುಷ್ಯ ಸತ್ರು ಕೂಡ ಅವ್ರು ಏನಂದ್ರ ಡಿ ದೇವರಾಜ ಅರಸರು, ನಾನು ಸತ್ರುನುವೇ ನಾನು ಮಾಡಿದ ಸಂವಿಧಾನ ಉಳಿತೈತೆ ಅಂತ ಹೇಳಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಗುಡಿಸಲು ಗುಡಿಸಲಿನಲ್ಲಿ ನಾವು ಪೂಜೆ ಮಾಡ್ತೀವಿ ಸ್ವಾಮಿ. ನಾವು ಅವರು ಸಂವಿಧಾನ ಬರೆದಿದ್ದಾರೆ, ನಮ್ಮ ಸಂವಿಧಾನ ಬರೆದಿದಾರಲ್ಲ, ಅವ್ರು ಬರೆದು ಕೊಟ್ಟಿದಾರಲ್ಲ, ಅದನ್ನ ನಮಗೆ ಕೊಡಿ ಅಂತ ಕೇಳ್ತೀವಿ ಸ್ವಾಮಿ. ಬೇರೆ ನಿಮ್ಮನ್ನ ಕೇಳಂಗಿಲ್ಲ. ನಿಮ್ಮ ಹೊಲ ಕೊಡಿ, ನಿಮ್ಮ ಮನೆ ಕೊಡಿ, ನಿಮ್ಮ ಆಸ್ತಿ ಕೊಡಿ ಅಂತೇಳಿ ನಾವು ಕೇಳ್ತಾ ಇಲ್ಲ ಸ್ವಾಮಿ. ನಮಗೆ ಬರಬೇಕಾದದ್ದೇ, ನಮಗೆ ಬರಬೇಕಾದ ಒಂದ್ ಪರ್ಸೆಂಟ್ ಮೀಸಲಾತಿ ನಮ್ಗೆ ಕೊಡಿ ಸ್ವಾಮಿ. ಬೇರೆ ನೀವು ಅದನ್ನ ಇಟ್ಕೊಂಡು ಯಾರ್ಯಾರಿಗೋ ಏನೇನೋ ಮಾಡಿ ಇನ್ನೊಬ್ರು ವೋಟ್ ಬ್ಯಾಂಕ್ ಸಲುವಾಗಿ ಇನ್ನೊಬ್ರದ್ದು ಇದನ್ನ ತಗೊಂಡು ಅವ್ರನ್ನ ಒಳಗೆ ಹಾಕಿಬಿಟ್ರೆ ನಾವು ಏನ್ ಮಾಡ್ಬೇಕು ಸ್ವಾಮಿ? ನಮಗೆ ಕಣ್ಣೇ ಇಲ್ಲ, ನಮಗೆ ಅಂಧರಾಗಿದ್ದೀವಿ ನಾವು.
ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಕೂಡಿದೆ.
ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಕೂಡ ಅದೇ ಇದೆ, ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿ ಅಂತ.
ಮೊಟ್ಟ ಮೊದಲು
ಮತ್ತೆಲ್ಲಿದ್ದ ನೆಕ್ಸ್ಟ್ ಕಾಂತರಾಜ್ ವರದಿನಲ್ಲಿ ಒಂದ್ ಪರ್ಸೆಂಟ್ ಮೀಸಲಾತಿ, ನಾಗಮೋಹನ್ ದಾಸು ವರದಿನಲ್ಲಿ ಒಂದ್ ಪರ್ಸೆಂಟ್ ಮೀಸಲಾತಿ. ಮತ್ತೆ ಕೊಡ್ಲೇಬೇಕು ಅಲೆಮಾರಿಗೆ, ಫಸ್ಟ್ ಫಸ್ಟ್ ಪ್ರಿಫರೆನ್ಸ್ ಅಲೆಮಾರಿಗಳಿಗೆ ಎ ಒನ್ನಲ್ಲಿ ಅಂತೇಳಿ ಹೇಳಿದ್ರು.
ಕೊಳ್ಳೇಬೇಕು ಅವ್ರಿಗೆ ಅಂತ
ಅದನ್ನೆಲ್ಲ ಮರ್ತು, ಅದನ್ನೆಲ್ಲ ನೀವು ಇದನ್ನ ಮರ್ತು ಗಾಳಿಗೆ ತೂರಿ ನೀವು ಏನೈತಲ್ಲ ಕೇವಲ ನಿಮ್ಮ ವೋಟ್ ಬ್ಯಾಂಕ್ ಸಲುವಾಗಿ.
ಗಾಳಿಗೆ ತೂರಿ.
ಈಗ ನೀವು ನಾವು ಒಂದು ಈಗ ಮತ್ತೆ ಇದು ಮಾಡ್ತೀವಿ, ನೀವು ಸರ್ವೆ ಮಾಡ್ತೀರಿ, ಜನಗಣತಿ ಮಾಡ್ತೀರಿ, ನಾನ್ನೂರ ಇಪ್ಪತ್ತು ಕೋಟಿ ಖರ್ಚು ಮಾಡ್ತಾರಲ್ಲ. ನಾವು ಬೆಂಗಳೂರಿನಲ್ಲೇ ಮಾಡಿದ್ವಿ, ಫ್ರೀಡಂ ಪಾರ್ಕ್ನಲ್ಲಿ ಇನ್ನೂ ಮಾಡ್ತಾ ಇದ್ದಾರೆ. ನಲವತ್ತು ದಿವಸ ಆಯ್ತು ಇಲ್ಲಿಗೆ ನಮ್ಮ ಮುಖಂಡರು ಮಾಡ್ತಾ ಇದ್ದಾರೆ. ಮತ್ತೆ ನಾವೆಷ್ಟು ಖರ್ಚು ಮಾಡ್ಕೊಂಡಿರ್ಬೋದು? ಇನ್ನು ಅದು ಅದು ನಮಗೆ ಕೊಡಂತಂದ್ರೆ ಕೊಡ್ತಾರೆ ನೀವು. ನಾವ್ ಎಷ್ಟು ಖರ್ಚು ಮಾಡ್ಕೊಂಡಿದ್ವಲ್ಲ ಅಲೆಮಾರಿಗಳು, ಭಿಕ್ಷೆ ಬೇಡಿ ಜೀವನ ಮಾಡ್ತೀವಲ್ಲ ಅಂತವ್ರು ನಾವು ಇದು ಮಾಡಿದ್ವಲ್ಲ, ಖರ್ಚು ಮಾಡಿಕೊಡ್ಬೇಕು ಸ್ವಾಮಿ. ನಾವು ಸ್ವಂತ ಖರ್ಚು ಮಾಡಿದ್ವಿ. ಈ ಹೋರಾಟ ಮಾಡ್ಬೇಕಂದ್ರೆ ಯಾರು ಸ್ವಂತ ಖರ್ಚು ಅವ್ರು ಇಟ್ಕೊಂಡು ಮಾಡಿದ್ವಿ. ಮತ್ತೆ ನಮಗೆ ಯಾರು ಕೊಡ್ಬೇಕು ಸ್ವಾಮಿ? ನಿಮ್ಮ ನಿಮ್ಮ ಕೈಲಿದ್ದು ಒಂದ್ ರೂಪಾಯಿ ಹಾಕಂಗಿಲ್ಲ ಅದಕ್ಕೆ.
ಸರ್ವೆ ಮಾಡ್ಬೇಕಂದ್ರೆ ನಿಮ್ಮ ಕೈಲಿದ್ದು ಒಂದು ರೂಪಾಯಿ ಹಾಕಂಗಿಲ್ಲ. ಸರ್ಕಾರದ ಹಣ ತಗೊಂಡು ನಮ್ಮ ತೆರಿಗೆ, ನಮ್ಮದೇನೈತಿಲ್ಲ ಟ್ಯಾಕ್ಸ್, ಅದನ್ನ ತಗೊಂಡು ನೀವು ಹಾಕಿ ನಾನ್ನೂರ ಇಪ್ಪತ್ತು ಕೋಟಿ ನೀವು ಇದನ್ನು ಮಾಡ್ತೀರಿ. ಮೊದಲು ಒಂದು ನೂರ ಐವತ್ತು ಕೋಟಿ ಖರ್ಚು ಮಾಡಿ ಇದನ್ನೇ ನಮಗೆ ಕೊಟ್ಟಿದ್ರು. ನಾವು ಬದುಕೊಂತಿದ್ವಲ್ಲ ಸ್ವಾಮಿ, ಇದು ಬದುಕೊಂತಿದ್ವಲ್ಲ, ಮನೆಗೆ ಆಗ್ತಿದ್ದು, ಮನೆ ಆಗ್ತಿದ್ದು, ಭೂಮಿ ಆಗ್ತಿತ್ತು, ಜಾಗ ಆಗ್ತಿತ್ತು, ಉದ್ಯೋಗ ಆಗ್ತಿತ್ತು, ಓದ್ದವ್ರಿಗೆ ಉದ್ಯೋಗ ಆಗ್ತಿತ್ತು.
ರೇಟ್ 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 ರೇಟ್
ಅಂತದ್ದು ನೀವು ಮಣ್ಣು ಮಣ್ಣು ಹಾಕಿಬಿಟ್ರಲ್ಲ ಸ್ವಾಮಿ.
ಅಂಜಿಬಾವ್.
ಈ ಚಿಪ್ಪಿನೆಲ್ಲ ಮಣ್ಣು ಹಾಕಿಬಿಟ್ರಿ, ಈ ಗಂಗಾಳದಲ್ಲೇ ಮಣ್ಣು ಹಾಕಿಬಿಟ್ರು ಸ್ವಾಮಿ ನೀವು. ಆ ಇದು ದೇವ್ರ ಮೆಸ್ತಾನ. ನೀವು ಮಾನವರಲ್ಲ ಸ್ವಾಮಿ, ನೀವು ಕುರುಬರು. ನೀವು ನೀವು ಕೊಟ್ಟ ಮಾತು ಇಟ್ಟು ಗುರಿ ತಪ್ಪಂಗಿಲ್ಲ. ಕುರುಬ ಜಾತಿ ಒಳಗೆ ಕೊಟ್ಟಿತ್ತು ನಿಜ ಇತ್ತಂದ್ರೆ ಆಯ್ತು, ಅವ್ರಿಗೆ ಒಂದು ಪರ್ಸೆಂಟ್ ಕೊಡ್ಲ ಅಂತೇಳಿ ಕೊಡ್ಬೋದಾಗಿತ್ತಲ್ಲ. ಇವತ್ತು ದೇವ್ರ ಡಿ ಡಿ ದೇವರಾಜ ಅರಸವ್ರಿಗೆ ಎಷ್ಟೋ ಒತ್ತಡಗಳು ಬಂದು, ಎಷ್ಟೋ ಇದು ಬಂದು ಬಂದ್ರು ಕೂಡ ಅವ್ರು ಬಗ್ಗಲಿಲ್ಲ. ಯಾತಕ್ಕಂದ್ರೆ ಅವರಿಗೆ ನ್ಯಾಯ ಸಿಗಬೇಕು, ಹಿಂದುಳಿದವರಿಗೆ ನ್ಯಾಯ ಸಿಗಬೇಕು, ಕೆಳಮಟ್ಟದವ್ರಿಗೆ ನ್ಯಾಯ ಸಿಗಬೇಕು, ಅವರು ರಾಜಕೀಯದಲ್ಲಿ ಬೆಳಬೇಕು, ಮತ್ತೆ ಶಿಕ್ಷಣವಂತರಾಗಬೇಕು, ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು ಅನ್ನೋ ಉದ್ದೇಶ ಹಠ ಇಟ್ಕೊಂಡು ಅವರು ಮಾಡಿದ್ರು. ಆ ಇದು ಇವತ್ತು ಅವರು ಸತ್ರು ಕೂಡ ಅವ್ರನ್ನ ನಾವು ನೆನೆಸ್ತೀವಿ. ಹಂಗೆ ನೀವು ಅದನ್ನ ಇಟ್ಕೊಳ್ಳೋ ಸ್ವಾಮಿ, ನಿಮ್ಗೆ ಒಳ್ಳೇದಾಗುತ್ತಾ. ನಮ್ಮ ಈ ಐವತ್ತೊಂಬತ್ತು ಜಾತಿ ಇದು ಉಸುರು ತಟ್ಟಿದ್ರೆ ಮಾತ್ರ ಯಾರೂ ಮುಂದಾಗಂಗಲ್ಲ, ಇದು ಮಾತ್ರ ಸತ್ಯ. ಇದನ್ನು ತಿಳ್ಕೊಳ್ಳಿ. ದಯವಿಟ್ಟು ಹೇಳ್ತೀವಿ, ನಿಮ್ ಕೈ ಮುಗಿದು ಹೇಳ್ತೀವಿ. ಇದಕ್ಕೆ ಮಿಕ್ಕಿತಂದ್ರೆ ನಾವು ಡೆಲ್ಲಿಗೆ ಹೋಗ್ತೀವಿ, ಮತ್ತೆ ನ್ಯಾಯಾಂಗ ಹೋರಾಟ ಮಾಡ್ತೀವಿ, ಕಾನೂನು ಹೋರಾಟ ಮಾಡ್ತೀವಿ. ಪ್ರಾಣದ ಮೇಲೆ ಆಸೆ ಇಲ್ಲ ಸ್ವಾಮಿ. ನಾವು ಸತ್ರೆ ಎಷ್ಟೇ ಬದುಕಿದ್ರೆ ಇದೆ, ಅದೇ ಅನ್ನ ತಿನ್ನಬೇಕು, ಇದೇ ನೀರು ಕುಡಬೇಕು, ಇದೇ ಗಾಳಿ ತಿನ್ನಬೇಕು, ಇದೇ ಜೀವನ ಮಾಡಬೇಕು. ಯಾವಾಗಲೂ ಸತ್ತು ಸಾಯೋದಲ್ಲ, ಯಾವತ್ತೂ ಒಂದ್ ದಿವಸ ಸಾಯೋದಲ್ಲ ಸ್ವಾಮಿ. ಅದನ್ನ ನೀವು ತಿಳ್ಕೊಂಡು, ಮನವರಿಕೆ ತಿಳ್ಕೊಂಡು ದಯವಿಟ್ಟು ಈ ಉಸಿರು ನೀವು ತಲಗಬಾರ್ದು. ನಿಮಗೂ ಒಳ್ಳೇದಾಗಬೇಕು, ನಿಮ್ಮ ಮನೆಗೂ ಒಳ್ಳೇದಾಗಬೇಕು, ನಿಮ್ಮ ಮನೆ ಹಾಲುಕ್ಕಿದಂಗೆ ಉಕ್ಕಲಿ ಅಂತೇಳಿ ನಾವು ಸುಡಗಾಡಿಸಿದ್ರು ಇವತ್ತು ಬದುಕ್ತೀವಿ. ಹಾ ನಾವು ಖಂಡಿಗೆ ದೇವರು ಕೊಂಡಾಡಿ ನೂರ ಒಂದು ದೇವರು ಕೊಂಡಾಡಿ ನಿಮ್ಮ ಮನೆ ಬೆಳಗಲಂತೇಳಿ ಬೆಳಕು ಸ್ವಾಮಿ. ನಾವು ನಿಮ್ಗೆ ಬಂದಂತ ಕಷ್ಟ ಪರಿಹಾರ ಆಗಲಿ, ಏನೇ ಇದ್ರು ನಿಮ್ಗೆ ಒಳ್ಳೇದಾಗಲಿ, ಇನ್ನ ನಿಮ್ಮ ಪಕ್ಷ ಬೆಳೀಲಿ ಅಂತೇಳಿ ನಾವು ಇದನ್ನು ಆಸೆ ಪಡ್ತೀವಿ. ನಾವು ಕಾಂಗ್ರೆಸ್ ಪಾರ್ಟಿ ಸ್ವಾಮಿ. ಅಲೆಮಾರಿಗಳು ಅಂತಂದ್ರೆ ಕಾಂಗ್ರೆಸ್, ಬಡವರ ಪಕ್ಷ ಅಂತಂದ್ರೆ ಹೇಳೋದು ಕಾಂಗ್ರೆಸ್. ಇಷ್ಟೇ ನಮ್ಗೆ ತಿಳಿದಿರೋದು, ನಮ್ಮ ತಾತ ತಂದೆ ಹೇಳಿಕೊಂಡು ಬಂದಿರೋದು.
ತಮ್ಮ ಹೆಸರು, ಊರು ಹೇಳಿ,
ನಮ್ಮ ಹೆಸರು ಶ್ಯಾಮರಾಜ್ ಅಂತೇಳಿ, ಮಸ್ಕಿ, ಗಾಂಧಿನಗರ.
ಸಮುದಾಯ.
ಸಮುದಾಯ ಸುಡುಗಾಡಿಸಿದ್ರು. ಆ, ಇವೆಲ್ಲ ನಾವು ಸುಡುಗಾಡಿಸಿದ್ರು. ದೇವದುರ್ಗ, ಇವರು ದೇವದುರ್ಗ ದುರ್ಗೇಶ ಅಂತೇಳಿ, ಇವರು ಮಾರೇಶ್ ಅಂತೇಳಿ ಮಸ್ಕಿ, ಮಾನ್ವಿ. ಅಲ್ಲೇ ಈ ಜಿಲ್ಲೆಯೊಳಗೆ ಎಷ್ಟು ತಾಲೂಕುಗಳು, ಎಷ್ಟು ಗ್ರಾಮಗಳು ಇದಾವೋ ಅಲ್ಲೆಲ್ಲ ಜನರು ಇವತ್ತಿಗೆ ಐದು ಸಾವಿರ ಜನ ಕಲ್ತಿದ್ದಾರೆ ಸ್ವಾಮಿ. ಐದು ಸಾವಿರ ಜನ ಕಲ್ತಿರೋದು. ಊಟ ಕೂಡ ಸಿಕ್ಕಿಲ್ಲ, ನಾವು ಉಪವಾಸ ಬಿದ್ದಿದ್ವಿ. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಅಲೆಮಾರಿ.
ಜೈ. ಜೈ ಭೀಮ್.